ನಮಸ್ತೆ ವೀಕ್ಷಕರೇ, ಇಂದು ವೈದ್ಯರ ದಿನ ಹಾಗೂ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಇರೋದ್ರಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮೊದಲಿಗೆ ವೈದ್ಯರ ಬಗ್ಗೆ ಹೇಳಬೇಕು ಅಂತ ಅಂದರೆ, ವೈದ್ಯರು ನಮ್ಮೆಲ್ಲರಿಗೋಸ್ಕರ ತುಂಬ ಶ್ರಮ ಹಾಕಿ ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ನಮ್ಮೆಲ್ಲರ ಸೇವೆ ಸಲ್ಲಿಸುತ್ತಾನೆ ಬಂದಿದ್ದಾರೆ. ನಿಜ ಹೇಳಬೇಕು ಅಂತ ಅಂದರೆ, ನಮ್ಮೆಲ್ಲರಿಗೂ ಇಂದಿನ ದಿನ ವೈದ್ಯರೇ ದೇವರಂತ ಅನಿಸಿಬಿಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಆ ದೇವ್ರ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೇವೋ ಅಷ್ಟೇ ನಂಬಿಕೆ ನಾವು ವೈದ್ಯರ ಮೇಲೆಯೂ ಕೂಡ ಇಟ್ಟಿದ್ದೇವೆ. ನಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಕಂಡು ಬಂದರೂ, ನಮಗೆ ಸ್ವಲ್ಪ ಹೊಟ್ಟೆ ನೋವು ಅಥವಾ ತಲೆನೋವು ಬಂದರೆ ಸಾಕು, ನಾವು ಮೊದಲಿಗೆ ನೆನೆಸೋದು ವೈದ್ಯರನ್ನೇ. ಡಾಕ್ಟ್ರ್ ಹತ್ರ ಹೋಗಿ ಬಂದರೆ ಸಾಕು, ಎಲ್ಲವೂ ಸರಿ ಹೋಗುತ್ತೆ, ನಾವು ಹುಷಾರಾಗ್ಬಿಡ್ತೀವಿ ಅಂತ. ಅದೇ ರೀತಿ ಪತ್ರಿಕಾ ಮಾಧ್ಯಮನೂ ಕೂಡ. ಪತ್ರಕರ್ತರು ಎಂದರೆ ಈ ದೇಶದ ಒಂದು ಭಾಗದ ಆಸ್ತಿಯೇ ಅಂತ ಆಗಿದ್ದಾರೆ. ನಾವು ಮನೆಯಲ್ಲಿರ್ತೀವಿ, ಆದರೆ ಪತ್ರಿಕಾ ಮಾಧ್ಯಮದವರು ಈ ದೇಶದಲ್ಲಿ ಯಾವುದೇ ಒಂದು ಮೂಲೆಯಲ್ಲಿ ಯಾವುದೇ ಒಂದು ಘಟನೆ ನಡೀಲಿ ಅಥವಾ ಯಾರಿಗೆ ಒಂದು ಕುಂದು ಕೊರತೆ ಇರಲಿ, ಅದನ್ನೆಲ್ಲ ಕಂಡು ಹಿಡಿದು, ಸೆರೆ ಹಿಡಿದು, ತಮ್ಮ ಕ್ಯಾಮ್ರಾ ಮುಖಾಂತರ ಸೆರೆ ಹಿಡಿದು ತಂದು ಲೇಖನಿ ಮುಖಾಂತರ ತಮ್ಮ ಪತ್ರಿಕೆಯಲ್ಲಿ, ನ್ಯೂಸ್ನಲ್ಲಿ ಸುದ್ದಿಗಳನ್ನ ನಮಗೆ ತಿಳಿಸ್ತಾನೆ ಬಂದಿದ್ದಾರೆ. ಅದರಿಂದ ನಾವು ಕೂಡ ನಮ್ಮ ಜೀವನದಲ್ಲಿ ಎಷ್ಟೊಂದು ಕಲಿತಿದ್ದೇವೆ, ಕಲಿತಾನೆ ಬಂದಿದ್ದೇವೆ, ಎಲ್ಲವನ್ನ ತಿಳಿದುಕೊಳ್ತಾ ಇದ್ದೇವೆ. ಒಂದು ಕಡೆ ನಮ್ಮೆಲ್ಲ ನೋವುಗಳನ್ನ ದೂರ ಮಾಡೋ ವೈದ್ಯರು ದೇವರಂತ ಆದರೆ, ಇತ್ತ ನಮ್ಮ ಜೀವನದಲ್ಲಿ ಒಳ್ಳೆಯ ರೀತಿ ನಡೆಯೋ ಒಂದು ಮಾರ್ಗನ ತೋರಿಸಿ, ಒಂದು ಮಾರ್ಗನ ತಿಳಿಸಿಕೊಡ್ತಾ ಇರೋ ಎಲ್ಲ ಪತ್ರಿಕಾ ಮಾಧ್ಯಮದವರು ಇಂದು ನಮ್ಮ ದಾರಿದೀಪ, ನಮ್ಮ ಬದುಕಿನ ದಾರಿದೀಪವಾಗಿದ್ದಾರೆ. ನಮ್ಮ ಈ ದೇಶಕ್ಕಾಗಿ ನಿಷ್ಠೆಯಿಂದ ದುಡಿದು ಸೇವೆ ಸಲ್ಲಿಸುತ್ತಾ ಇರೋ ವೈದ್ಯ ಲೋಕಕ್ಕೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ನನ್ನ ಕಡೆಯಿಂದ ಕೋಟಿ ಕೋಟಿ ಧನ್ಯವಾದಗಳಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ವೈದ್ಯರ ದಿನದ ಹಾಗೂ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.